ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನೇತ್ರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಯಜಮಾನರು ಸೂಳೆಕೆರೆಯಿಂದ ಮೀನು ತೊಗೊಂಬಂದಿದ್ರು. ಅದ್ರ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಒಳಗಡೆ ಕೊತ್ತಂಬರಿ ಕಾಳು ಹಾಕ್ಕೊಂಡಿದ್ದೀನಿ. ಜೊತೆಗೆ ಮೆಣಸಿನ್ಕಾಳು, ಜೀರಿಗೆ, ಏಲಕ್ಕಿ, ಚಕ್ಕೆ, ಲವಂಗ, ಸ್ವಲ್ಪ ಮೆಂತ್ಯಕಾಳು, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಹುರ್ಕೊತಾ ಇದ್ದೀನಿ. ತಣ್ಣಗಾದ ಮಿಕ್ಸ್ ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅವನ್ನೆಲ್ಲ ರುಬ್ಬು ಹುರಿದಿರೋ ಪ್ರಮಾಣನ ತಗೊಂಡು ರುಬ್ಕೊಳ್ಳೋಣ ಸಣ್ಣಗೆ. ಇನ್ನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರೊಳಗೆ ಅರ್ಧ ಹೋಳಿಗೆ ಕಾಯಿ, ಟೊಮೊಟೊ ಎರಡರಿಂದ ಮೂರು, ಮತ್ತು ಈರುಳ್ಳಿ, ಜೊತೆಗೆ ಹುಣಸೆಹಣ್ಣು ಎಲ್ಲದು ತೊಗೊಂಡಿದ್ದೀನಿ. ಎರಡು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ ಎಲ್ಲದನ್ನು. ಜೊತೆಗೆ ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಸ್ವಲ್ಪ, ಮತ್ತು ಜೊತೆಗೆ ಕೊತ್ತಂಬರಿ ಸೊಪ್ಪು ತಗೊಂಡು ಎಲ್ಲ ರುಬ್ಕೊಳ್ಳೋಣ, ರುಬ್ಬಿಟ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಕಾಯಲಿ, ಜೊತೆಗೆ ಎಣ್ಣೆನೂ ಹಾಕಿದ್ದೀನಿ. ಎಣ್ಣೆನೂ ಸ್ವಲ್ಪ ಕಾಯಲಿ. ಎಣ್ಣೆ ಕಾದ ಮೇಲೆ ರುಬ್ಬಿದ ಮಿಶ್ರಣನ ಹಾಕ್ತಾಯಿದ್ದೀನಿ. ರುಬ್ಬಿದ ಮಿಶ್ರಣ ಹಾಕ್ಕೊಂಡು ರುಬ್ಬಿದ ಮಿಶ್ರಣ ಹಾಕ್ತಾಯಿದ್ದೀನಿ. ರುಬ್ಬಿದ ಮಿಶ್ರಣ ಹಾಕ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎಣ್ಣೆ ಜೊತೆಗೆ. ಜೊತೆಗೆ ರುಬ್ಬಿಟ್ಕೊಂಡಿರೋದು ಪುಡಿನ ಹಾಕ್ತಾಯಿದ್ದೀನಿ. ಪೌಡರ್ನ ರುಬ್ಬಿಟ್ಕೊಂಡಿರೋದನ್ನ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಜಾರ್ ತೊಳೆದಿದ್ದ ನೀರು ಜಾರ್ ತೊಳೆದಿದ್ದ ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣ ನೀರು ಹಾಕ್ತಾಯಿದ್ದೀನಿ. ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ತಾಯಿದ್ದೀನಿ. ಸಾಕು, ನನಗೆ ಇಷ್ಟು ಪ್ರಮಾಣ ನೀರಾದರೆ ಸಾಕು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಇಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ಇವಾಗ ನನಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಮುಂಚೆಯೇ ನಾವು ಮೀನನ್ನ ತೊಳೆದಾದ್ಮೇಲೆ ಆವಾಗಲೇ ನಾವು ಎಣ್ಣೆ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟಿರ್ತೀನಿ. ಮೀನಿಗೆ ಉಪ್ಪು ಎಣ್ಣೆ ಹಿಡಿದ್ರೆ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ. ಉಪ್ಪು ಬರೀ ಏನು ಉಪ್ಪು ಇಲ್ಲ ಅನ್ನೋಂಗಿರಲ್ಲ. ಹಂಗಾಗಿ ಸ್ವಲ್ಪ ನನಗೆ ಇನ್ನೊಂದು ಸ್ವಲ್ಪ ನೀರು ಬೇಕಾಗಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿರಿ, ಇಷ್ಟು ಪ್ರಮಾಣದಲ್ಲಿದೆ. ಮಿಕ್ಸ್ ಮಾಡಾದಮೇಲೆ ಕುದಿಯಲ್ಲಿ ಬಿಡೋಣ. ಒಂದು ಪ್ಲೇಟ್ ಮುಚ್ಚಿ ಕುದೀಲಿ. ನೋಡಿರಿ, ಇದು ಜಿಲೇಬಿ ಮೀನು, ನಮ್ಮ ಸೂಳೆಕೆರೆ ಮೀನಿದು. ಫ್ರೈನೂ ಮಾಡ್ಬೋದು. ನಮ್ಮ ಯಜಮಾನರು ಕ್ಲೀನ್ ಮಾಡಿ ಈ ರೀತಿ ಇಟ್ಟಿದ್ದಾರೆ. ಈಗ ಕುದಿ ಬಂದಿದೆ, ಕುದಿ ಬಂದಿದೆ ನೋಡಿರಿ, ಕುದಿ ಬಂದಿದೆ. ಈಗ ಫ್ಲೇಮ್ನ ಲೋ ಫ್ಲೇಮ್ ಮಾಡ್ಕೋಬೇಕು. ಇದು ಹೈ ಫ್ಲೇಮ್ ಇಟ್ಕೊಂಡೆ ಅಂದರೆ ಅದು ನಮಗೆ ಕೈ ಸಿಡಿದ್ಬಿಡುತ್ತೆ, ಕುದಿಬೇಕಾದ್ರೆ ಹಾಕ್ತಿರ್ತೀವಲ್ಲ, ಅದಕ್ಕಾಗಿ ಒಂದೊಂದೇ ಒಂದೊಂದೇ ತಗೊಂಡು ಹಾಕ್ತಾಯಿದ್ದೀನಿ.
ಎಲ್ಲ ಮುಳುಗಬೇಕು ಅದ್ರ ಕೆಳಗಡೆ ಎಲ್ಲ. ಪ ಫಸ್ಟಿಗೆ ನಾವು ಅರ್ಧ ಬುಲ್ಡೆದೇ ಹಾಕಿದ್ವಿ ಅಂದರೆ, ತಲೆ ತಲೆ ಹತ್ರ ಇರೋದನ್ನೇ ಹಾಕಿದ್ವಿ ಅಂದರೆ ಬೇಗ ಬೇಯುತ್ತೆ, ಮೇಲಿಂದೆಲ್ಲ ಸ್ವಲ್ಪ ಲೈಟಾಗಿ ಇದಾಗುತ್ತೆ ಅಂತ. ಈಗ ಲೈಟಾಗಿ ಬೇಯಲು ಬಿಡೋಣ. ಅಷ್ಟು ಮೀನು ಹಾಕಿದ್ದೀನಿ. ಜಾಸ್ತಿ ಗೂರಾಡಬಾರ್ದು, ಅಂದರೆ ಈಗ ಜಾಸ್ತಿ ಈ ಥರ ಎಲ್ಲ ಗೂರಾಡೋದ್ರಿಂದ ಇದಾಗುತ್ತೆ. ಒಂದು ಸಣ್ಣ ಪ್ಲೇಟ್ ತಗೊಂಡು ಪ್ಲೇಟ್ ಮುಚ್ತಾ ಇದ್ದೀನಿ ನೋಡಿರಿ. ಈಗ ಕುದಿ ಆಗಿದೆ, ಒಂದು ಸತಿ ಚೆಕ್ ಮಾಡಿ ನೋಡೋಣ. ಈಗ ಮೀನು ಸಾರು ರೆಡಿ ಇದೆ ನೋಡಿರಿ. ಇಷ್ಟು ಗಟ್ಟಿ ಇದ್ದರೆ ಸಾಕು, ಚೆನ್ನಾಗಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಈಗ ನಾನು ಚಾಕ್ ಹಾಕ್ತಾಯಿದ್ದೀನಿ. ಯಾಕಪ್ಪ ಈಗ ಈ ಥರ ಕಬ್ಬಣದ ಇಡ್ತಾಯಿದ್ದೀನಿ ಅಂದರೆ, ನಮ್ಮ ರೋಡ್ ಸೈಡಿಗೆಲ್ಲ ಇಟ್ಟು ಮಾರ್ತಿರ್ತಾರೆ ಅಥವಾ ಮೀನು ಚೆನ್ನಾಗಿದ್ದಾವೆ ಅಂತ ಕಣ್ಣಸರಾಗ್ಬಿಡುತ್ತೆ ಅಂತ ನಮ್ಮ ಹಳ್ಳಿ ಕಡೆಗೆಲ್ಲ ಈ ಥರ ಮಾಡ್ತಾರೆ. ಚೆನ್ನಾಗಿ ಚಾಕು ಅಥವಾ ಏನಾದರೂ ಕುಡ್ಗೊಲು ಏನಾದ್ರು ತಗೊಂಡು ಒಲೆ ಮೇಲೆ ಇಟ್ಕೊಂಡು ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಮೂರು ಸತಿ ಅದನ್ನು ಮೀನು ಸಾರಲ್ಲಿ ಹಾಕ್ತಾರೆ. ಹಾಗಾಗಿ ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಮೀನು ಸಾರು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ.